ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತನ್ನನ ರಾತ್ರಿ, ಹಾಯಾಗಿ ನಾ ಮಲಗಿರಲು ಆ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲನ ತೂಗಂದಿತು. ಆ ದಿಂಬು ನನ್ನ ನೂಕಿತು, ಈ ನನ್ನ ನಲ್ಲಿನ ತೂಗಂದಿತು. ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತನ್ನನ ರಾತ್ರಿ, ಹಾಯಾಗಿ ನಾ ಮಲಗಿರಲು ಆ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲಿನ ತೂಗಂದಿತ್ತು. ಆ ದಿಂಬು ನನ್ನ ನೂಕಿತು, ಈ ನನ್ನ ನಲ್ಲಿನ ತೂಗಂದಿತ್ತು. ಏನು ತೊಂದರೆ ಅಲ್ಲಿ ಬಂದರೆ ಸೇವೆ ಮಾಡುವೇನು, ಹೂವಿನ ಹಾಸಿ ನಿನ್ನ ಮಲಗಿಸಿ ಲಾಲಿ ಆಡುವೇನು, ಮೈ ಮುಟ್ಟದೆ ಕೈ ಎಳೆದೆ ದೂರ ನಿಲ್ಲುವಿಯ, ನನ್ನ ನೆಮ್ಮದಿ ಹಾಳು ಮಾಡದೆ ಹೊರಗೂ ಹೋಗುವಿಯಾ. ಭಾರಿ ಬ್ರಹ್ಮಚಾರಿ ನೀನ ಬಲ್ಲೆ, ಎಲ್ಲ ಎಣ್ಣೆ ನಿನ್ನ ಆರೋಗ್ಯ ಸರಿಯಾಗಿಲ್ಲ. ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯ ತಂದ ತನ್ನನ ರಾತ್ರಿ, ಹಾಯಾಗಿ ನಾ ಮಲಗಿರಲು ಆ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲಿನ ತೂಗಂದಿತ್ತು. ಆ ದಿಂಬು ನನ್ನ ನೂಕಿತು, ಈ ನನ್ನ ನಲ್ಲಿನ ತೂಗಂದಿತ್ತು. ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತನ್ನನ ರಾತ್ರಿ, ಹಾಯಾಗಿ ನಾ ಮಲಗಿರಲು ಆ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲಿನ ತೂಗಂದಿತ್ತು. ಆ ದಿಂಬು ನನ್ನ ನೂಕಿತು, ಈ ನನ್ನ ನಲ್ಲಿನ ತೂಗಂದಿತ್ತು. ಚಂದಿರ ತನ್ನ ಹುಣ್ಣಿಮೆ ರಾತ್ರಿ. Thank you.